ಶುಭೋದಯ, ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. VBSM academy ಕಲೆ ಮತ್ತು ವಿಜ್ಞಾನಶಾಸ್ತ್ರ Veerabhadraiah Demaiah ಗೋಪನಹಳ್ಳಿಯವರಿಂದ ವಿಶೇಷ ಕಾರ್ಯಕ್ರಮ ನಮ್ಮ ಗ್ರಾಮೀಣ ಕರ್ನಾಟಕದ ಮಕ್ಕಳಿಗಾಗಿ. VBSM academy ಸುಮಾರು ದಿನಗಳಿಂದ ಕೋವಿಡ್ ಬಂದಾಗಿನಿಂದಲೂ ಸಹ ವಿಶೇಷವಾದ ಕನ್ನಡ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಇದರ ಉಪಯೋಗವನ್ನು ದಯಮಾಡಿ ಕರ್ನಾಟಕದ ಎಲ್ಲ ಗ್ರಾಮೀಣ ಮಕ್ಕಳಿಗಾಗಿ, ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡಿಬಹುದು. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಬಗ್ಗೆ ವಿಶೇಷ ಮಾಹಿತಿಯನ್ನು ಕೊಡಲಾಗಿದೆ. ಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ Veerabhadraiah Demaiah ನೌಕರರ ಸಂಘದ ಪದಾಧಿಕಾರಿಗಳಿಗೆ ಗಮನಕ್ಕೆ ತಂದು ಕೊಡ್ತಾ ಇದ್ದೀವಿ. ಅವರು ಇದರ ಬಗ್ಗೆ ವಿಶೇಷವಾಗಿ ಮಕ್ಕಳಿಗೆ ಕೊಡ್ತಕ್ಕಂಥ ಜ್ಞಾನಾರ್ಜನೆ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಡ್ತಾ ಇದ್ದಾರೆ. ಈಗ ನಾವು ಜೀವಶಾಸ್ತ್ರ ಅಂದರೆ ಏನು ಸ್ನೇಹಿತರೆ? ಜೀವಶಾಸ್ತ್ರ ಜೀವಿಗಳ ಅಧ್ಯಯನ, ಜೀವಂತ ಜೀವಿಗಳ ಅಧ್ಯಯನವಾಗಿದ್ದು ಅವುಗಳ ರೂಪವಿಜ್ಞಾನ, ಶರೀರಶಾಸ್ತ್ರ, ಅಂಗರಚನಾಶಾಸ್ತ್ರ, ನಡವಳಿಕೆ, ಮೂಲ ಮತ್ತು ವಿತರಣೆಯನ್ನು ಒಳಗೊಂಡಿರುವ ಅನೇಕ ವಿಶೇಷ ಕ್ಷೇತ್ರಗಳಾಗಿ ವಿಂಗಡಿಸಲಾಗಿದೆ. ನೋಡಿ, ಜೀವಶಾಸ್ತ್ರ ಅಂದ ತಕ್ಷಣ ಬರೀ ಜೀವಿಗಳ ಅಧ್ಯಯನ ಅಂತಲ್ಲ. ಜೀವಿಗಳ ಅಧ್ಯಯನದಲ್ಲಿ ಜೀವಿಗಳ ಅಧ್ಯಯನ ಮಾಡುವಾಗ ಯಾವ ರೀತಿ ನಾವು ವಿಶೇಷವಾದ ಮಾಹಿತಿಗಳನ್ನು ನಾವು ಪಡೆದುಕೊಳ್ಳಬೇಕಾಗ್ತದೆ. ರೂಪವಿಜ್ಞಾನ, ಬಾಹ್ಯವಾಗಿ ಇರ್ತಕ್ಕಂಥ ರೂಪವಿಜ್ಞಾನ ಅಂದರೆ ಇಲ್ಲಿ ಸಸ್ಯಶಾಸ್ತ್ರದಲ್ಲಿ ಬರ್ತಕ್ಕಂತಹ ಅನೇಕ ಥರದ ಬಾಹ್ಯ ರಚನೆಗಳು, ಭಾಗಗಳು ಮತ್ತು ಅವುಗಳ ಕಾರ್ಯಗಳನ್ನು, ಕಾರ್ಯದ ವೈಖರಿಯನ್ನು ಸಹ ನಾವು ತಿಳಿದುಕೊಳ್ಬೇಕಾಗ್ತದೆ ಸ್ನೇಹಿತರೆ. ಹಾಗೇನೇ ಜೀವಶಾಸ್ತ್ರದಲ್ಲಿ ನಾವು ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರ ಎನ್ನುವ ಮುಖ್ಯ ಭಾಗಗಳನ್ನಾಗಿ ನಾವು ಮಾಡಿದ್ದೀವಿ. ಸಸ್ಯಶಾಸ್ತ್ರದಲ್ಲಿ ನಾವೇನು ಅಧ್ಯಯನ ಮಾಡ್ತೀವೋ ಪ್ರಾಣಿಶಾಸ್ತ್ರದಲ್ಲೂ ನಾವು ಅದನ್ನೇ ಅಧ್ಯಯನ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರಕ್ಕೆ ಇರ್ತಕ್ಕಂಥ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ನಾವು ಗಮನಿಸ್ತೀವಿ ಸ್ನೇಹಿತರೆ. ನೋಡಿ, ಸಸ್ಯಶಾಸ್ತ್ರದಲ್ಲಿ ನಾವು ಸಸ್ಯಗಳ ಬೆಳವಣಿಗೆ, ಸಸ್ಯಗಳ ಯಾವ ರೀತಿ ಮನುಷ್ಯನಿಗೆ ಉಪಯೋಗಕಾರಿಯಾಗಿರ್ತವೆ ಅಂತಕ್ಕಂಥದ್ದು ಈ ಸಸ್ಯವಿಜ್ಞಾನ, ಸಸ್ಯಜೀವಶಾಸ್ತ್ರ. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಅಂದರೆ ಆಂಗ್ಲ ಭಾಷೆಯಲ್ಲಿ ಫೈಟಾಲಜಿ ಅಂತಲೂ ಕರಿತೀವಿ. ಈ ಸಸ್ಯಶಾಸ್ತ್ರ ಜೀವನದ ಜೀವವಿಜ್ಞಾನ ಮತ್ತು ಜೀವಶಾಸ್ತ್ರದ ಒಂದು ಶಾಖೆ. ಮತ್ತು ಯಾರು ಇದನ್ನು ಬೋಧನೆ ಮಾಡ್ತಾರೆ ಅಥವಾ ಈ ಸಸ್ಯಶಾಸ್ತ್ರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ ಅವರನ್ನು ನಾವು ಸಸ್ಯಶಾಸ್ತ್ರಜ್ಞ ಅಂತ ಕರಿತೀವಿ. ಪ್ರಾಣಿಗಳ ಬಗ್ಗೆ ಮಾಹಿತಿ ಕೊಟ್ಟರೆ ಪ್ರಾಣಿಶಾಸ್ತ್ರಜ್ಞ ಅಂತ ಕರಿತೀವಿ. ಈ ಸಸ್ಯವಿಜ್ಞಾನಿ ಅಥವಾ ಫೈಟಾಲಜಿಸ್ಟ್ ಈ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿರುವ ಒಬ್ಬ ವಿಜ್ಞಾನಿ. ಅನೇಕ ವಿಜ್ಞಾನಿಗಳು ತಮ್ಮ ಕಾರ್ಯಕ್ರಮಗಳಲ್ಲಿ ಅವರು ಸಸ್ಯಶಾಸ್ತ್ರಕ್ಕೆ ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಪ್ರಾಣಿಶಾಸ್ತ್ರಕ್ಕೆ ಬರಬೇಕು ಅಂದರೆ ಪ್ರಾಣಿಶಾಸ್ತ್ರವೂ ಸಹ ಜೀವಶಾಸ್ತ್ರದ ಒಂದು ಶಾಖೆಯಾಗಿದ್ದು ಪ್ರಾಣಿಗಳು ಸಾಮ್ರಾಜ್ಯವನ್ನು ಅಧ್ಯಯನ ಮಾಡಲಾಗ್ತದೆ. ಪ್ರಾಣಿಗಳನ್ನು ವಿಂಗಡಣೆ, ಪ್ರಾಣಿಗಳ ಒಂದು ಪ್ರಾಣಿ ಪ್ರಪಂಚದಲ್ಲಿ ಯಾವ ಥರದ ಅಂಶಗಳನ್ನು ನಾವು ಗಮನಿಸ್ತೀವಿ. ಎಲ್ಲ ಪ್ರಾಣಿಗಳ ರಚನೆ, ಆ ಪ್ರಾಣಿಗಳ ರಚನೆ, ಅಂಗಶಾಸ್ತ್ರ, ಅಂಗರಚನಾಶಾಸ್ತ್ರ, ಭ್ರೂಣಶಾಸ್ತ್ರ, ವಿಕಸನ, ವರ್ಗೀಕರಣ, ಮತ್ತು ಆ ಪ್ರಾಣಿಗಳ ಹವ್ಯಾಸಗಳು ಮತ್ತು ವಿತರಣೆ, ಜೀವಂತ ಮತ್ತು ಅಳಿದುಳಿದವು ಆಗಿರ್ತಕ್ಕಂಥ ಅವುಗಳ ಪರಿಸರ ವ್ಯವಸ್ಥೆಗಳೊಂದಿಗೆ ಅವು ಹೇಗೆ ಸಂವಹನ ನಡೆಸುತ್ತವೆ, ಇವೆಲ್ಲವೂ ಸಹ ನಾವು ಪ್ರಾಣಿಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೀವಿ ಸ್ನೇಹಿತರೆ. VVSM academy ಈ ಒಂದು ಜೀವಶಾಸ್ತ್ರದ ಬಗ್ಗೆ ವಿಶೇಷ ಕಾರ್ಯಕ್ರಮಗಳನ್ನು ಗ್ರಾಮೀಣ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದೀವಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂಬರುವ ತರಗತಿಗಳಲ್ಲಿ ಕನ್ನಡ ಮಾಧ್ಯಮದಲ್ಲಿಯೂ ಸಹ ನೀವು ಜೀವಶಾಸ್ತ್ರವನ್ನು ಅಧ್ಯಯನ ಮಾಡಬಹುದು. ವಿಶೇಷವಾಗಿ ಗ್ರಾಮೀಣ ಮಕ್ಕಳಿಗಾಗಿ VVSM academy ನಾವು ಇದನ್ನು ಕಳಿಸ್ತಾ ಇದ್ದೀವಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನೀವು ಅದನ್ನು ಗಮನಿಸಬೇಕು ಸ್ನೇಹಿತರೆ. ಇದು ಆಂಗ್ಲ ಭಾಷೆಯಲ್ಲಿರ್ತಕ್ಕಂಥ ಒಂದು ಸ್ಲೈಡು. ನಾನು ಬರೀ ಚಿತ್ರಗಳನ್ನು ಮಾತ್ರ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಮುಂದಿನ ತರಗತಿಯಲ್ಲಿ ನಾವು ವಿಶೇಷವಾಗಿ ನಾವಿದನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಸಸ್ಯಶಾಸ್ತ್ರದಲ್ಲಿ ನಮ್ಮ ರಾಬರ್ಟ್ ಹುಕ್ ಅಂತಕ್ಕಂಥ ಒಬ್ಬ ದೊಡ್ಡ ಜೀವಶಾಸ್ತ್ರಜ್ಞ ವಿಜ್ಞಾನಿ, ಅವನು ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದ. ಆ ಸೂಕ್ಷ್ಮದರ್ಶಕದ ಆವಿಷ್ಕಾರದಿಂದಾಗಿ, ಆ ಕಂಡುಹಿಡಿದಿರೋದ್ರಿಂದ ಆ ಪ್ರಾಣಿಶಾಸ್ತ್ರದಲ್ಲೇ ಆಗಲಿ ಸಸ್ಯಶಾಸ್ತ್ರದಲ್ಲೇ ಆಗಲಿ ಬರ್ತಕ್ಕಂಥ ಜೀವಕೋಶಗಳ ಬಗ್ಗೆ ಅಧ್ಯಯನ ಮಾಡಿದ ಅವನು. ಈ ಒಂದು ಮೈಕ್ರೋಸ್ಕೋಪ್ ಅಂತೀವಿ ಆಂಗ್ಲ ಭಾಷೆಯಲ್ಲಿ. ಈ ಒಂದು ಸೂಕ್ಷ್ಮದರ್ಶಕ ಯಂತ್ರದಿಂದ ಆದ ಎಷ್ಟೋ ಒಂದು ಅಭ್ಯುದಯ ಆಯಿತು ಈ ಒಂದು ಪ್ರಾಣಿ ಮತ್ತು ಜೀವಶಾಸ್ತ್ರದಲ್ಲಿ ಒಂದು ಇದರಲ್ಲಿ ನೀವು ನೋಡ್ತೀವಿ ನಾವು. ಇವರು ರಾಬರ್ಟ್ ಹುಕ್ ಅಂತಕ್ಕಂಥ ವಿಜ್ಞಾನಿ. ಇನ್ನೊಬ್ಬರು ಫಾದರ್ ಆಫ್ ಮೈಕ್ರೋಬಯಾಲಜಿ ಯಾರು? ಆಂಟನ್ ವಾನ್ ಲೀಹಾಕ್ ಅಂತಕ್ಕಂಥ ಒಬ್ಬ ದೊಡ್ಡ ವಿಜ್ಞಾನಿ. ಅವರು ಸಹ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದು ಪ್ರೊಕಾರಿಯೋಟಿಕ್ ಸೆಲ್ ಅಂತ. Prokaryotic cell, bacteria, fungus, archaea ಇವುಗಳು ಈ ಒಂದು ಭೂಮಿಯ ದೊರೆತಕ್ಕಂಥ ಗಾಳಿಯಲ್ಲಿಯೂ ಸಹ ಇರ್ತಕ್ಕಂಥ ಸೂಕ್ಷ್ಮದರ್ಶಕಗಳಿಗೆ ಮಾತ್ರ ಕಾಣಿಸುವಂತಕ್ಕಂಥ ಈ ಒಂದು ಬ್ಯಾಕ್ಟೀರಿಯಾಗಳು. ಇದು ಸಹ ಬ್ಯಾಕ್ಟೀರಿಯಾ. ಇದರಲ್ಲಿ ಅನೇಕ ಥರದ ಭಾಗಗಳನ್ನು ನೀವು ಗಮನಿಸ್ತೀವಿ. ಮುಂದಿನ ರಚನೆಗಳಲ್ಲಿ ನಾವು ತರಗತಿಗಳಲ್ಲಿ ನಾವು ಇದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮತ್ತು ಬ್ಯಾಕ್ಟೀರಿಯಾ ಯಾವ ರೀತಿ ವಿಭಜನೆಯಾಗುತ್ತದೆ ನೋಡಿ, ಇದು ಸೆಲ್ ಡಿವಿಷನ್ ಅಂತ ಕರಿತೀವಿ ಸ್ನೇಹಿತರೆ. ಆನಂತರ ಇನ್ನೊಂದು ಮುಖ್ಯವಾದ ಅಂಶ ಅಂತಂದರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಈ ಒಂದು ಜೀವಕೋಶಗಳು HIV ಜೀವಕೋಶ, ಅದು 100 ನ್ಯಾನೋಮೀಟರ್ನಲ್ಲಿರ್ತದೆ. ಈ ಕೋಲಿ ಅಂತಕ್ಕಂಥದ್ದು ಈ ಒಂದು ಏನು ತ್ಯಾಜ್ಯಗಳಲ್ಲಿ, ಇವಾಗ ವಿಶೇಷವಾಗಿ ಈ ತ್ಯಾಜ್ಯಗಳಲ್ಲಿ ಕಸ ಕಡ್ಡಿ, ಆಮೇಲೆ ಪ್ರಾಣಿ ತ್ಯಾಜ್ಯದಲ್ಲಿ, ಮನುಷ್ಯನ ತ್ಯಾಜ್ಯದಲ್ಲಿ, ಆಮೇಲೆ ಅನೇಕ ಥರದ ಪ್ರಾಣಿಗಳ ತ್ಯಾಜ್ಯಗಳಲ್ಲಿಯೂ ಸಹ ಈ ಒಂದು ಬ್ಯಾಕ್ಟೀರಿಯಾಗಳನ್ನು ನಾವು ನೋಡ್ತೀವಿ. ಆಮೇಲೆ ಮನುಷ್ಯ ದೇಹದಲ್ಲಿ ರೆಡ್ ಬ್ಲಡ್ ಸೆಲ್ ಅಂದರೆ ಕೆಂಪು ರಕ್ತ ಕಣ ಮತ್ತು ಬಿಳಿಯ ರಕ್ತ ಕಣಗಳು ಅವನ್ನೆಲ್ಲ ನೋಡ್ತೀವಲ್ಲ. ಈಗ ಈ ಒಂದು ಇದು 6ರಿಂದ 8 ಮೈಕ್ರೋಮೀಟರ್ ಕೆಂಪು ರಕ್ತ ಕಣ. ಮತ್ತು ವೈರಸ್ ಅಂದ ತಕ್ಷಣ ನಾವು ಒಂದು ವಿಶೇಷವಾದ ಉದಾಹರಣೆಯನ್ನು ನಾವು ಕೊಡ್ಬೋದು ಸ್ನೇಹಿತರೆ. ಇಲ್ಲಿ ಇರ್ತಕ್ಕಂಥದ್ದು ಲಿಂಫೋಸೈಟ್ ವೈರಸ್ಸು. ಈಗ ಕರೋನಾ ವೈರಸ್ಸು ಸಹ ಹೆಚ್ಚು ಕಡಿಮೆ ಇದೇ ಥರ ಇರ್ತದೆ. ಅದು ಆ ವೈರಸ್ ಬಗ್ಗೆ ನಾವು ಸ್ಟಡಿ ಮಾಡ್ತಾ ತಿಳ್ಕೊಳ್ತಕ್ಕಂಥದ್ದು ಸಹ ನಾವಿಲ್ಲಿ ಗಮನಿಸ್ತೀವಿ ಸ್ನೇಹಿತರೆ. ಬ್ಯಾಕ್ಟೀರಿಯಾ ಯಾವ ಥರದ ಬ್ಯಾಕ್ಟೀರಿಯಾಗಳಿರ್ತವೆ, ಅದರ ರಚನೆಗಳು ಹೇಗಿರ್ತವೆ ಅಂತ ಅವನ್ನು ನಾವು ರಾಡ್ಸ್, ಸ್ಪಿಯರ್ಸ್, ಸ್ಪೈರಲ್ಸ್ ಅಂತ ಕರಿತೀವಿ. ಈ ರಾಡ್ಸು, ಸ್ಪಿಯರ್ಸು ಒಂದು ಗೋಳಾಕಾರದಲ್ಲಿರ್ತದೆ, ಒಂದು ಉದ್ದನೆಯಾಗಿ ಈ ಒಂದು ರಾಡ್ಸ್ ಒಂದು ಉದ್ದವಾಗಿ ಇರ್ತಕ್ಕಂಥ ಬ್ಯಾಸಿಲಸ್ಸು, ಕೋಕಸ್ಸು ದುಂಡಗಿರ್ತಕ್ಕಂಥವು, ಆಮೇಲೆ ಸ್ಪ್ರಿಂಗ್ ಇದ್ದಂಗೆ ಇರ್ತವೆ ಸ್ಪೈರಲಮ್, ಅದು ಸ್ಪೈರಲ್ನಲ್ಲಿ ಇರ್ತವೆ. ಇವೆಲ್ಲವೂ ಸಹ ನಾವು <clears throat> ಬ್ಯಾಕ್ಟೀರಿಯಾಗಳ ಬಗ್ಗೆ ನಾವು ತಿಳ್ಕೊಳ್ತೀವಿ ಸ್ನೇಹಿತರೆ. ನೋಡಿ, ಇದೆಲ್ಲ ಅಷ್ಟೇ. ಇದು ತ್ಯಾಜ್ಯ, ಇದು ಪ್ರಾಣಿ ತ್ಯಾಜ್ಯದಲ್ಲಿ ಇರ್ತಕ್ಕಂಥ ಪ್ರೊಕಾರಿಯೋಟಿಕ್ ಸೆಲ್ಸು. ಇದು ಯುಕ್ಯಾರಿಯೋಟಿಕ್ಕು ಮತ್ತು ಪ್ರೊಕಾರಿಯೋಟಿಕ್ ಇರ್ತಕ್ಕಂಥ ವ್ಯತ್ಯಾಸ.
ಯುಕ್ಯಾರಿಯೋಟಿಕ್ ಸೆಲ್ಲು, ಪ್ರೊಕ್ಯಾರಿಯೋಟಿಕ್ ಸೆಲ್ಲು ಎರಡರಲ್ಲೂ ಸಹ ನೋಡಿ, ಇದರಲ್ಲಿ ಇಲ್ಲೇನಿರ್ತದೆ? ಲೈಸೋಸೋಮ್ ಇರ್ತದೆ. ಇಲ್ಲಿ ಲೈಸೋಸೋಮ್ ಇಲ್ಲ, ರೈಬೋಸೋಮ್ ಮಾತ್ರ ಇರ್ತವೆ. ಪ್ಲಾಸ್ಮಾ ಮೆಂಬ್ರೇನು. ಇದು distinguish between eukaryotic cell and prokaryotic cell. ಅಂದರೆ ಯುಕ್ಯಾರಿಯೋಟಿಕ್ ಸೆಲ್ಲು ಮತ್ತು ಪ್ರೊಕ್ಯಾರಿಯೋಟಿಕ್ ಸೆಲ್ಗಳ ಮಧ್ಯೆ ಇರ್ತಕ್ಕಂಥ ವ್ಯತ್ಯಾಸಗಳು, ಸಾಮಾನ್ಯ ವ್ಯತ್ಯಾಸಗಳು. ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂಬರುವ ತರಗತಿಗಳಲ್ಲಿ ಕನ್ನಡ ಮಾಧ್ಯಮದಲ್ಲಿಯೂ ಸಹ ನೀವು ಜೀವಶಾಸ್ತ್ರವನ್ನು ಅಧ್ಯಯನ ಮಾಡಬಹುದು. ವಿಶೇಷವಾಗಿ ಗ್ರಾಮೀಣ ಮಕ್ಕಳಿಗಾಗಿ VVSM academy ನಾವು ಇದನ್ನು ಕಳಿಸ್ತಾ ಇದ್ದೀವಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.